ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರಾವಳಿ ಸಮಾಚಾರವನ್ನು. ನಾನು ನಿಮ್ಮ ಅರ್ಜುನ್ ಮಲ್ಯ. ಉತ್ತರ ಕನ್ನಡ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆಯ ವತಿಯಿಂದ ಆಶಾಕಿರಣ ಯೋಜನೆಯಡಿ ಕನ್ನಡಕ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿದ ಸಚಿವ ಮಾಂಕಾಳು ವೈದ್ಯರು. ಉತ್ತರ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿಯಂತ್ರಣಾಧಿಕಾರಿಗಳ ಕಚೇರಿ, ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಹಾಗೂ ತಾಲೂಕಾ ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ಭಟ್ಕಳ ತಾಲೂಕಾ ಆಸ್ಪತ್ರೆಯ ಸಹಯೋಗದೊಂದಿಗೆ ಆಶಾಕಿರಣ ಯೋಜನೆಯಡಿ ಸರಬರಾಜಾದ ಕನ್ನಡಕ ವಿತರಣಾ ಕಾರ್ಯಕ್ರಮವನ್ನು ಸಚಿವ ಮಾಂಕಾಳು ವೈದ್ಯರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಈ ವಿಶೇಷ ಕಾರ್ಯಕ್ರಮವನ್ನು ಮಾನ್ಯ ಸಚಿವ ಮಾಂಕಾಳು ವೈದ್ಯರ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಅವರು ಉದ್ಘಾಟನೆಯನ್ನು ನಡೆಸಿಕೊಟ್ಟಿದ್ದಾರೆ. ದೃಷ್ಟಿ ದೋಷಗಳಿಂದ ಬಳಲುತ್ತಿರುವ ಜನರಿಗೆ ಉಚಿತ ಕನ್ನಡಕ ವಿತರಣೆಯ ಮೂಲಕ ಅವರ ದೈನಂದಿನ ಜೀವನ ಸುಗಮಗೊಳಿಸುವ ಉದ್ದೇಶವೇ ಈ ಯೋಜನೆಯದ್ದಾಗಿರುತ್ತದೆ. ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ವೈದ್ಯರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಫಲಾನುಭವಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಚಿವ ಮಾಂಕಾಳು ವೈದ್ಯರು ಮಾತನಾಡಿ, ನಮ್ಮ ಸರ್ಕಾರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡಿದೆ. ಜೀವನದಲ್ಲಿ ಆರೋಗ್ಯವೇ ಭಾಗ್ಯವಾಗಿರುತ್ತದೆ. ರೋಗ ಮುಕ್ತ ಜೀವನದ ಜೊತೆಗೆ ಉತ್ತಮ ದೃಷ್ಟಿಯೂ ಸಹ ಅವಶ್ಯಕವಾಗಿರುತ್ತದೆ. ಇದು ಆಶಾಕಿರಣ ಯೋಜನೆಯಲ್ಲಿ ಕನ್ನಡಕ ವಿತರಣೆಯಿಂದ ಹಲವು ಜನರಿಗೆ ಪ್ರಯೋಜನವಾಗಲಿದೆ. ಇದರ ಸದುಪಯೋಗವನ್ನು ನನ್ನ ಕ್ಷೇತ್ರದ ಸರ್ವ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಪ್ರತಿಯೊಂದು ಜಿಲ್ಲೆದು ಸಪ್ರೇಟ್ ಸಪ್ರೇಟ್ ಟೆಂಡರನ್ನೇ ಕರೆದು ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇನ್ನೇ ಮತ್ತೆ ಏನು ಹೇಳಬೇಕು ಅಂತೇಳಿಲ್ಲ, ಎಲ್ಲ ಹೊಸ ಸ್ಕೀಮು ಇದು ಕಣ್ಣಿಗೆ ಸಂಬಂಧಪಟ್ಟಿದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಯಾವ ಕೊರತೆನೂ ಇಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಹಣ ಇಲ್ಲದೇ ಇದ್ದರೂ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದಂಥದ್ದು. ನಮ್ಮದೇ ಆದಂಥ ಒಂದು ಸರ್ಕಾರದ ಹೊರತುಪಡಿಸಿ ಸರ್ಕಾರದ ಆದೇಶದ ಮೇರೆಗೆ ಹಾಸ್ಪಿಟ್ಲಲ್ಲೇ ನಮಗೆ ಒಂದು ಕ್ರೋಢೀಕರಣ ಮಾಡಿದಂಥ ಹಣ ಇರ್ತದೆ. ಅದು ಜನರಿಂದನೇ ಬಂದಿದ್ದು, ಜನರಿಗೆ ಕೊಡ್ತಾ ಇದ್ದೇವೆ. ಅವ್ರು ಹೇಳಿದ್ರು, ಡಾಕ್ಟರ್ ಮಾತಾಡುವಾಗ ಹೇಳಿದ್ರು, ಸವಿತಾ ಕಾಮತ್ ಅವರು, ನಮ್ಮ ಉದ್ದೇಶ ಇಷ್ಟೇ, ಬಡವರು ಇರ್ತಾರೆ, ಹಣ ಇರೋದಿಲ್ಲ, ಹಣ ಇಲ್ಲದೇನೆ ಯಾವ ರೋಗ ಅಂತೇಳಿ ತಿಳ್ಕೊಳ್ಳೋದು ಕಷ್ಟ ಆಗ್ತದೆ. ಈಗ ನೋಡಿ, ಈಗ ಇದೊಂದು ಆಶಾಕಿರಣ ಒಳ್ಳೆ ಕಾರ್ಯಕ್ರಮ ಬಂದ್ರಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಜಿಲ್ಲೆಯಲ್ಲಿ ಅಥವಾ ಈ ತಾಲೂಕಿನಲ್ಲಿ ಕಣ್ಣಿನ ಸಮಸ್ಯೆಯನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ತಿಳ್ಕೊಂಡ ಮೇಲೆ ಅದ್ರ ಪರಿಹಾರನೂ ಕೊಟ್ಟಿದ್ದೇವೆ ನಾವು. ಇಲ್ಲಾಂದ್ರೆ ಹಣ ಇರೋದಿಲ್ಲ, ಚೆಕ್ ಮಾಡ್ಲಿಕ್ಕೆ ಹೋಗೋದು ಹೇಗೆ, ಕನ್ನಡಕ ತಗೊಳ್ಳಿಕ್ಕೆ ಹಣ ಎಲ್ಲಿಂದ ತರೋದು ಅನ್ನುವಂಥದ್ದು ಪರಿಸ್ಥಿತಿ ಇತ್ತು ಅನ್ನೋದು ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ನಮ್ಮ ಸಹಕಾರದಿಂದ, ಸರ್ಕಾರದ ಸಹಕಾರದಿಂದ ಎಲ್ಲ ನಮ್ಮ ಈ ಜಿಲ್ಲೆಯ
ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖಾ ಅಧಿಕಾರಿಗಳು ಈ ಯೋಜನೆಯ ಮಹತ್ವವನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಹಲವಾರು ಫಲಾನುಭವಿಗಳು ಕನ್ನಡಕಗಳನ್ನು ಪಡೆದು ಸಂತೋಷವನ್ನು ವ್ಯಕ್ತಪಡಿಸಿದರು. ಜನಸಾಮಾನ್ಯರ ಆರೋಗ್ಯ ಸುಧಾರಣೆ ಈ ರೀತಿಯ ಯೋಜನೆಗಳು ಬಹಳ ಉಪಯುಕ್ತವೆಂದು ಜನಪ್ರತಿನಿಧಿಯಾದ ಸಚಿವ ಮಾಂಕಾಳು ವೈದ್ಯರು ಪ್ರಶಂಸೆ ವ್ಯಕ್ತಪಡಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.